IPL season 18ರ ಮೊದಲ ಪಂದ್ಯ ಇಂದು ನಡೀತಾ ಇದೆ. RCB KKR ನಡುವಿನ ಮ್ಯಾಚ್ಗೆ ಎಲ್ಲ ಫ್ಯಾನ್ಸ್ಗಳು ಕುತೂಹಲದಿಂದ ಕಾಯ್ತಿದ್ದಾರೆ. ಈ ಬಾರಿಯ IPL ನಲ್ಲಿ ಯಾವೆಲ್ಲ ದಾಖಲೆಗಳು ನಿರ್ಮಾಣವಾಗಬಹುದು ಅನ್ನೋ ಲೆಕ್ಕಾಚಾರಗಳು ಸಹ ನಡೀತಾ ಇದೆ. ಅದರಲ್ಲೂ ಈ ಬಾರಿ ಆರೆಂಜ್ ಕ್ಯಾಪ್ ಯಾರು ಮುಡಿಗೇರಿಸಿಕೊಳ್ಳಲಿದ್ದಾರೆ, ಪರ್ಪಲ್ ಕ್ಯಾಪ್ ಯಾರು ಪಡೆದುಕೊಳ್ಳಲಿದ್ದಾರೆ ಅನ್ನೋ ಲೆಕ್ಕಾಚಾರಗಳು ಸಹ ಮೊದಲ ಮ್ಯಾಚ್ ಇಂದನೇ ನಡೀತಾ ಇದೆ. ಸೀಸನ್ 18ರಲ್ಲಿ Virat Kohli ನಿರ್ಮಿಸಿರೋ 900ಕ್ಕೂ ಅಧಿಕ ರನ್ ದಾಖಲೆಯನ್ನು ಯಾರು ಮುರಿಯಲಿದ್ದಾರೆ ಅನ್ನೋ ಲೆಕ್ಕಾಚಾರದ ಜೊತೆಯಲ್ಲಿ Virat Kohli ಈ ಬಾರಿ ಯಾವೆಲ್ಲ ದಾಖಲೆಗಳನ್ನು ಮಾಡಬಹುದು ಅನ್ನೋ ಲೆಕ್ಕಾಚಾರಗಳು ಸಹ ನಡೀತಾ ಇದೆ. ಹೀಗಿರುವಾಗ ಇದೀಗ Virat Kohli ಮತ್ತೊಂದು ಮೈಲುಗಲ್ಲು ಸಾಧಿಸುವುದಕ್ಕೆ ಸಜ್ಜಾಗುತ್ತಿದ್ದಾರೆ. ಹೌದು, KKR ವಿರುದ್ಧದ ಪಂದ್ಯದಲ್ಲಿ Virat Kohli ಮತ್ತೊಂದು ದಾಖಲೆ ನಿರ್ಮಿಸುವುದಕ್ಕೆ ರೆಡಿಯಾಗುತ್ತಿದ್ದಾರೆ. ಈಗಾಗಲೇ IPL ನಲ್ಲಿ ಅದೆಷ್ಟೋ ದಾಖಲೆಗಳನ್ನ ನಿರ್ಮಾಣ ಮಾಡಿರೋ ರನ್ ಮಷಿನ್ Virat Kohli ಇದೀಗ ಸೀಸನ್ 18ರ ಮೊದಲ ಪಂದ್ಯದಲ್ಲಿ 114 ರನ್ಗಳನ್ನು ಗಳಿಸಿದರೆ ಮತ್ತೊಂದು ದಾಖಲೆಯನ್ನು ತಮ್ಮ ದಾಖಲೆ ಪುಟಗಳಿಗೆ ಸೇರಿಸಿಕೊಳ್ಳಲಿದ್ದಾರೆ. ಹೌದು, ಇಂದಿನ ಪಂದ್ಯದಲ್ಲಿ Virat Kohli 114 ರನ್ ಬಾರಿಸಿದ್ರೆ Virat Kohli T20ಯಲ್ಲಿ 13,000 ರನ್ ಬಾರಿಸಿದ ಮೊದಲ ಭಾರತೀಯ ಅನ್ನೋ ದಾಖಲೆಯನ್ನ ಬರೆಯಲಿದ್ದಾರೆ. ಇನ್ನು Virat Kohli ಇಂದು 400ನೇ T20 ಪಂದ್ಯ ಆಡಲಿದ್ದು, ಆ ಮೂಲಕ ಮತ್ತೊಂದು ಮೈಲುಗಲ್ಲನ್ನು ಸಾಧಿಸಲಿದ್ದಾರೆ. ಸದ್ಯ Virat T20 ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಕಳೆದ ವರ್ಷ ಗುಡ್ ಬೈ ಹೇಳಿದ್ದು, IPL ಮಾತ್ರ ಆಡ್ತಾ ಇದ್ದು, ಇದುವರೆಗೂ IPL ನಲ್ಲಿ Virat Kohli 252 ಪಂದ್ಯಗಳನ್ನು ಆಡಿದ್ದು, 8 ಶತಕ ಮತ್ತು 55 ಅರ್ಧಶತಕದೊಂದಿಗೆ 8,004 ರನ್ಗಳನ್ನು ಗಳಿಸಿದ್ರೆ, ಅಂತಾರಾಷ್ಟ್ರೀಯ T20ಯಲ್ಲಿ 125 ಪಂದ್ಯಗಳಲ್ಲಿ 1 ಶತಕ, 38 ಅರ್ಧಶತಕಗಳೊಂದಿಗೆ 4,188 ರನ್ಗಳನ್ನು ಕಲೆ ಹಾಕಿದ್ದಾರೆ. ಇದರ ಜೊತೆಯಲ್ಲಿ ಚಾಂಪಿಯನ್ಸ್ ಲೀಗ್ನಲ್ಲಿ 15 ಪಂದ್ಯಗಳನ್ನು ಆಡಿರುವ Virat Kohli 2 ಅರ್ಧಶತಕದೊಂದಿಗೆ 424 ರನ್ಗಳನ್ನು ಗಳಿಸಿದ್ದು, ಇನ್ನು 114 ರನ್ಗಳನ್ನು ಗಳಿಸಿದ್ರೆ 13,000 ರನ್ ಗಳಿಸಿದ ಆಟಗಾರ ಅನ್ನೋ ದಾಖಲೆಯನ್ನ ತಮ್ಮ ದಾಖಲೆ ಪುಟಗಳಲ್ಲಿ ಸೇರಿಸಿಕೊಳ್ಳಲಿದ್ದಾರೆ. ಒಟ್ಟಿನಲ್ಲಿ ರನ್ ಮಷಿನ್ Virat Kohli ಮೈದಾನಕ್ಕೆ ಎಂಟ್ರಿ ಕೊಟ್ಟರೆ ಒಂದಿಲ್ಲೊಂದು ದಾಖಲೆಗಳನ್ನು ಬರೆಯಲಿದ್ದು, ಇಂದಿನ ಪಂದ್ಯದಲ್ಲಿ Virat Kohli ಯಾವ ದಾಖಲೆಯನ್ನು ಬರೆಯಬಹುದು? ಕಮೆಂಟ್ ಮಾಡಿ ತಿಳಿಸಿ.